ಹಾಯ್, ಹಲೋ, ನಮಸ್ತೆ. Welcome to Suhas Madakari YouTube channel. ಇದು ನನ್ನ ಮೊದಲ ಯೂಟ್ಯೂಬ್ ವಿಡಿಯೋ ಆಗಿದೆ. ಸೊ ಏನಾದರೂ ತಪ್ಪಿದ್ದಲ್ಲಿ ನ- ಕ್ಷಮಿಸಿ. ಆ, ಇವಾಗ ನಾವು ಏನಕ್ಕೆ ಆ, ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ನಾವು ದಾವಣಗೆರೆಯಿಂದ ಕುಂಭಮೇಳಕ್ಕೆ ಬೈಕ್ ರೈಡ್ ಮಾಡ್ತಾ ಇದ್ದೀವಿ. ಸೊ ಆ ಬೈಕ್ ರೈಡ್ ಹೋಗ್ತಿರೋ ಕಾರಣ, ಸೊ ನಾವು ಯಾವ್ಯಾವ ಥರ ಪ್ರಿಪ್ರೇಷನ್ ಮಾಡಿದ್ದೀನಿ ಬೈಕಿಗೆ ಅನ್ನೋ ಒಂದು ಚಿಕ್ಕ ವಿಡಿಯೋ ನಾನು ಇವಾಗ ಮಾಡಿ ಆ, ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಸೊ ಇವಾಗ ನಾವು ಅಪ್ರಾಕ್ಸ್ ನಾಲ್ಕು ಸಾವಿರದಿಂದ ಐದು ಸಾವಿರ ಕಿಲೋಮೀಟರ್ಸ್ ನಮ್ಮ ಜರ್ನಿ ಇದೆ. ಸೊ ಯಾಕಂದ್ರೆ ದಾವಣಗೆರೆಯಿಂದ ಪ್ರಯಾಗ್ರಾಜ್ ಬಂದ್ಬಿಟ್ಟು ಅಪ್ ಅಂಡ್ ಡೌನ್ ಮೂಲಕ ನಾಲ್ಕು ಸಾವಿರ ಕಿಲೋಮೀಟರ್ಸು. ನಾವು ಸರೌಂಡಿಂಗ್ ಏರಿಯಾ ಎಲ್ಲ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಮಿನಿಮಮ್ ಒಂದು ಐದು ಸಾವಿರ ಕಿಲೋಮೀಟರ್ಸ್ ಆಗುತ್ತೆ. ಸೊ ಆದ್ರಿಂದ ಬೈಕಿಗೆ ಸರ್ವಿಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ಮೊದಲು ನಾವು ಕಂಪ್ಲೀಟ್ಲಿ ಆಯಿಲ್ ಚೇಂಜ್ ಮಾಡಿಸಿದ್ದೀನಿ, ಸೊ ಫಿಲ್ಟರ್ ಚೇಂಜ್ ಮಾಡಿಸಿದ್ದೀನಿ. ಸೊ ಇನ್ನೂ ತುಂಬ ಇಂಪಾರ್ಟೆಂಟ್ ಅಂದರೆ brake pads. Brake pads front ಮತ್ತು ಬ್ಯಾಕ್ ಸೈಡ್ ಎರಡೂ ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಿಸಿದ್ದೀನಿ. ಸೊ ಅದಾದಮೇಲೆ ಲಾಂಗ್ ಜರ್ನಿ ಆದ್ರಿಂದ ನಾನು ಆ, ಹೊಸ ಟೈರ್ನೇ ಇನ್ಸ್ಟಾಲ್ ಮಾಡಿಸಿದ್ದೀನಿ. ಫ್ರಂಟಿಗೆ ಬಂದ್ಬಿಟ್ಟು ಸಿಯೆಟ್ ಅವ್ರದ್ದು ಟೈರ್ ಇನ್ಸ್ಟಾಲ್ ಮಾಡಿಸಿದ್ದೀನಿ. ಸೊ ಬ್ಯಾಕ್ ಸೈಡ್ ಬಂದ್ಬಿಟ್ಟು ರೈಸ್ ಮೋಟರ್ಸ್ ಅವ್ರದ್ದು ಟೈರ್ ಹಾಕಿದ್ದೀನಿ. ಸೊ ಇದೆಲ್ಲ ಆದಮೇಲೆ ಚೈನು ಚೈನ್ ಲೂಬ್ರಿಕೇಶನ್ ಆಗಲಿ ಪ್ರತಿಯೊಂದು ನಾನು ಸರ್ವಿಸಲ್ಲಿ ಮಾಡಿಸಿದ್ದೀನಿ. ಸೊ ಇವಾಗ ಪರ್ಫೆಕ್ಟಾಗಿ ಕಂಡೀಷನ್ ಆಗಿ ಗಾಡಿ ಇದೆ. ಬೇಸಿಕ್ ಟೂರಿಂಗ್ ವೆಹಿಕಲ್ಗೆ ನಾನು ಏನೇನು ಇನ್ಸ್ಟಾಲ್ ಮಾ ಇನ್ಸ್ಟಾಲೇಷನ್ ಮಾಡಿಸಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ಮ್ಯಾಟ್ ಡ್ಯಾಕ್ಟು fog light, mat dog fog light ಇದೆ. ಇದು ಸ್ಟಾಕ್ ಹೆಡ್ಲೈಟ್ ಆದ್ರಿಂದ ಸ್ಟಾಕ್ ಹೆಡ್ಲೈಟಲ್ಲಿ ನಿಮ್ಗೆ ಅಷ್ಟೊಂದು ಪವರ್ಫುಲ್ ಲೈಟಿಂಗ್ ಇರಲ್ಲ. ಸೊ ನೈಟ್ ಜರ್ನಿಗೆ ಇದು ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಅದಾದಮೇಲೆ ಸೊ ಅದಾದಮೇಲೆ ಬೋಬೋದು three point zero U S B charger. ಇದು ಫಾಸ್ಟ್ ಚಾರ್ಜಿಂಗ್ ಆಗುತ್ತೆ. ಸೊ ಇದು ನಿಮಗೆ ಲಾಂಗ್ ಜರ್ನಿಯಲ್ಲಿ ಬ್ಯಾಟ್ರಿ ಏನಾದರೂ ಮೊಬೈಲ್ ಬ್ಯಾಟ್ರಿ, ಗೋಪ್ರೋ ಇರ್ಬೋದು, ನೀವೆಲ್ಲದನ್ನು ಚಾರ್ಜಿಂಗ್ ಮಾಡ್ಕೊಬೋದು. ಸೊ ಅದಾದಮೇಲೆ ರಾಯಲ್ ಇದು ಟ್ಯಾಂಕ್ ಬ್ಯಾಗು. ಸೊ ಇದು ಮ್ಯಾಗ್ನೆಟಿಕ್ ಸ್ಟಿಕ್ ಬ್ಯಾಗ್ ಆಗಿರುತ್ತೆ. ಸೊ ಇದು ಆರಾಮ್ ಸ್ಟಿಕ್ ಆಗುತ್ತೆ. ಸೊ ಇದು ಬೇಸಿಕ್ ನೆಸೆಸರಿ ಏನೇನಿರುತ್ತೋ ಡಾಕ್ಯುಮೆಂಟೇಶನ್, ಸಂಪೂರ್ಸ್ ಇರ್ಬೋದು, ಟೂಲ್ ಕಿಟ್ ಇರ್ಬೋದು, ಸೊ ನೀವು ಅದನ್ನು ಇದ್ರಲ್ಲಿ ಕ್ಯಾರಿ ಮಾಡ್ಬೋದು. ಸೊ ಅದಾದಮೇಲೆ ರಾಯಲ್ ಎನ್ಫೀಲ್ಡ್ ಅವ್ರದ್ದೇ ಪ್ಯಾನಿಯರ್ ಬಾಕ್ಸು. ಸೊ ಇದು ನಮಗೆ ಇತ್ತು ತುಂಬ ತುಂಬ ಇಂಪಾರ್ಟೆಂಟು. ಯಾಕಂದರೆ ನಾವು ಆ, ಪ್ರಯಾಗ್ರಾಜ್ ಹೋಗ್ತಿರೋದ್ರಿಂದ ಸೊ ಬ್ಯಾಗ್ನ ಕ್ಯಾರಿ ಮಾಡ್ತಾ ಇಲ್ಲ. ಸೊ ಎಲ್ಲದನ್ನು ನಾವು ಇದರಲ್ಲೇ ಕ್ಯಾರಿ ಮಾಡ್ತಾ ಇದೀವಿ. ಸೊ ಲಾಕ್ ಎಲ್ಲ ಇರೋದ್ರಿಂದ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡು ಇದನ್ನು ಇನ್ಸ್ಟಾಲೇಷನ್ ಮಾಡ್ತಿದ್ದೀನಿ. ಸೊ ಇದು ನಾನು ಆ, ನನ್ನ ಬೈಕ್ ಪ್ರಿಪ್ರೇಷನ್ ಆ್ಯಕ್ಚುಲಿ. ಸೊ ನಮ್ಮ ಬೈಕ್ ಜರ್ನಿ ಸೇಫ್ಟಿಗೋಸ್ಕರ ನಾವು ಬೇಸಿಕ್ ಟೂಲ್ ಕಿಟ್ಗಳನ್ನ ನಾವು ಬೈಕಲ್ಲಿ ಯಾವಾಗಲೂ ಇಟ್ಕೊಂಡಿರ್ಬೇಕು. ಸೊ ಬೇಸಿಕ್ ಟೂಲ್ ಕಿಟ್ ಎಲ್ಲ ಇದರಲ್ಲಿದೆ. ಸೊ ಅದಾದಮೇಲೆ ಬೈಪಾಸಲ್ಲಿ ತುಂಬ ಲಾಂಗ್ ಜರ್ನಿ ಇರೋದ್ರಿಂದ ಸೊ ನಿಮಗೆ ಪಂಚರ್ ಆಗೋ ಸಾಧ್ಯತೆಗಳು ಇರುತ್ತೆ. ಸೊ ಪಂಚರ್ ಆದಾಗ ಸೊ ಎಕ್ಸ್ಟ್ರಾ ಟ್ಯೂಬ್ಸ್ಗಳನ್ನು ನಾನು ಕ್ಯಾರಿ ಮಾಡಿದ್ದೀನಿ. ಫ್ರಂಟ್ ಟು ಬ್ಯಾಕ್ ಒಂದು ಟ್ಯೂಬ್ನ ನಾನು ಕ್ಯಾರಿ ಮಾಡಿದ್ದೀನಿ. ಸೊ ಇನ್ ಕೇಸ್ ಆಫ್ ಎಮರ್ಜೆನ್ಸಿಗೆ ಮೋಟಲ್ ಅವ್ರದ್ದು ಎಮರ್ಜೆನ್ಸಿ ರಿಪೇರ್ ಕಿಟ್ ಇದೆ, ಪಂಚರ್ ರಿಪೇರ್ ಕಿಟ್ಟು. ಸೊ ಇದನ್ನ ನಾವು ಇನ್ಸ್ಟಾಲ್ ಮಾಡಿಕೊಂಡು ಆಲ್ಮೋಸ್ಟ್ ಒಂದು ತರ್ಟಿ ಟು ಫಾರ್ಟಿ ಕಿಲೋಮೀಟರ್ಸ್ ನಾವು ಬೈಕ್ ರೈಡ್ ಮಾಡ್ಬೋದು. ಸೊ ಇದು ಒಂದು ಸೇಫ್ಟಿ ಪರ್ಪಸ್ಸು. ಸೊ ಅದಾದಮೇಲೆ ಪ್ರತಿ ನಾನ್ನೂರು ಕಿಲೋಮೀಟರ್ಗೂ ನಾವು ಲೂಬ್ರಿಕೇಟ್ ಮಾಡಲೇಬೇಕಾಗುತ್ತೆ. ಹಾಗಾಗಿ ಮೋಟಲ್ ಅವ್ರದ್ದು ಚೈನ್ ಕ್ಲೀನಿಂಗ್ ಕಿಟ್ಟು ಮತ್ತು ಲೂಬ್ರಿಕೆಂಟ್ ನಾನು ತಗೊಂಡಿದ್ದೀನಿ. ಸೊ ಅದಾದಮೇಲೆ ಸೊ ಇನ್ ಕೇಸ್ ಆಫ್ ಎಮರ್ಜೆನ್ಸಿಗೆ one set of accelerator throttle cable and then clutch cable ತೊಗೊಂಡಿದ್ದೀನಿ. ಸೊ ಇವೆಲ್ಲ ಬೇಸಿಕ್ ನೆಸೆಸಿಟಿ. ಸೊ ತುಂಬ ಲಾಂಗ್ ಜರ್ನಿ ಇರೋದ್ರಿಂದ ನಮಗೆ ಮಧ್ಯ ಈ ಥರದ್ದು ಪಾರ್ಟ್ಸ್ಗಳು ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ಹಾಗಾಗಿ ಇದನ್ನೆಲ್ಲರೂ ಕ್ಯಾರಿ ಮಾಡೋದು ತುಂಬ ಇಂಪಾರ್ಟೆಂಟು. ಇಲ್ಲಿವರೆಗೂ ನನ್ನ ಬೈಕ್ ಪ್ರಿಪ್ರೇಷನ್ ಬಗ್ಗೆ ನಾನು ಇವಾಗ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಇದು ನಮ್ಮ ಆ, ಮೊದಲನೇ ಯೂಟ್ಯೂಬ್ ಜರ್ನಿ ಆಗಿರುತ್ತೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ. ಸೊ ಮುಂದಿನ ನಮ್ಮ ಎಲ್ಲ ಅಪ್ಡೇಟ್ಸ್ಗಳನ್ನು ನನ್ನ ಇನ್ಸ್ಟಾಗ್ರಾಮ್ ಪೇಜು ಮತ್ತು ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ. ಸೊ ರೀಲ್ಸ್ ಮುಖಾಂತರನೂ ಹಾಕ್ತಾ ಇರ್ತೀನಿ. ಸೊ ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.